ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ನಾವೇನ್ ಕಲಿಯೋಣ ಅಂದ್ರೆ, ಭೂಲೋಕನ ಕರ್ಮಲೋಕ, ಕರ್ಮಭೂಮಿ ಅಂತ ಕರೀತಾರೆ. ಆದ್ರೆ ಯಾತಕ್ಕೆ ಅದನ್ನ ಆ ಥರ ಕರೀತಾ ಇದ್ದಾರೆ ಅಂತ ಈ ಸಂಚಿಕೆಯಲ್ಲಿ ನೋಡೋಣ. ಸಾಧಾರಣವಾಗಿ ಏನ್ ಹೇಳ್ತಾರೆ ಅಂದ್ರೆ, ಈ ಮನುಷ್ಯ ಜನ್ಮ ಬರೋದು ತುಂಬಾ ಕಠಿಣವಾದದ್ದು, ತುಂಬಾ ವಿರಳ. ಈ ಮನುಷ್ಯ ಜನ್ಮ ಬರೋದು, ಮನುಷ್ಯ ಜನ್ಮ ಬರಬೇಕು ಅಂದ್ರೆ 84 ಲಕ್ಷ ಯೋನಿಯನ್ನ ದಾಟಿ ಮನುಷ್ಯ ಜನ್ಮ ಬರೋದು. ಅಲ್ಲಿ ತನಕ ಮನುಷ್ಯ ಜನ್ಮ ಬರಲ್ಲ. ಸೊ ಈ ಜನ್ಮವನ್ನ ನಾವು ಕಳ್ಕೊಂಡ್ರೆ ಮತ್ತೆ ಮನುಷ್ಯ ಜನ್ಮ ಬರುತ್ತೋ ಇಲ್ವೋ ಗೊತ್ತಿಲ್ಲ, 84 ಲಕ್ಷ ಯೋನಿ ಮತ್ತೆ ದಾಟಿ ಬರಬೇಕು, ಹೀಗೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ಇದನ್ನ ನಾವು ಸೀರಿಯಸ್ ಆಗಿ ತಗೊಂಡು ನಮ್ಮ ಕರ್ಮವನ್ನ ಮಾಡಬೇಕು. ಇದು ಭೂಲೋಕ ಒಂದು ಕರ್ಮಲೋಕ ಅಂತ. ಅದೇನೋ ನಿಜ, ತುಂಬಾ ಶ್ರೇಷ್ಠವಾದದ್ದು ಮಾನವ ಜನ್ಮ, ಅದು ನಿಜ. ಆದ್ರೆ ಎಲ್ಲೂ ಕೂಡ ಹೇಳಿಲ್ಲ ಇಲ್ಲಿ 84 ಲಕ್ಷ ಯೋನಿಯನ್ನ ಏನ್ ಹೇಳ್ತಾರೆ, ಜಲ ಪ್ರಾಣಿ, ಆಮೇಲೆ ಸ್ಥಾವರ ಅಂದ್ರೆ ಗಿಡ ಮರಗಳ ಜನ್ಮ, ಆಮೇಲೆ ಕ್ರಿಮಿ ಕೀಟಗಳ ಜನ್ಮ, ಆಮೇಲೆ ಪಕ್ಷಿಗಳ ಜನ್ಮ, ಆಮೇಲೆ ಪಶುವಿನ ಜನ್ಮ, ಆಮೇಲೆ ಮಾನವ ಜನ್ಮ ಸಿಗುತ್ತೆ ಅಂತ ಈ ಥರ ಏನ್ ಹೇಳ್ತಾರೆ, ಆ ಥರ ಎಲ್ಲೂ ಹೇಳಿಲ್ಲ ವೇದಿಕ್ ಗ್ರಂಥಗಳಲ್ಲಿ. ಸೊ ಅದೇನೋ, ಆದ್ರೆ ಮನುಷ್ಯ ಜನ್ಮ ಅನ್ನೋದು ಶ್ರೇಷ್ಠ ಅನ್ನೋದು ಅದು ನಿಜ. ಇನ್ನೊಂದು ಏನು ನಿಜ ಅಂದ್ರೆ, ಹೌದು ಭೂಲೋಕ ಕರ್ಮಲೋಕ ಹೌದು, ಆದ್ರೆ ಭೂಲೋಕ ಮಾತ್ರ ಕರ್ಮಲೋಕನ ಅದು ನಿಜ ಅಲ್ಲ. ನಾವೇನ್ ಅನ್ಕೊಂಡಿದೀವಿ, ಭೂಲೋಕ ಮಾತ್ರ ಕರ್ಮಲೋಕ, ಮೇಲಿನ ಲೋಕ ಎಲ್ಲ ಭೋಗಲೋಕ ಅಂತ. ಅದು ನಿಜ ಅಲ್ಲ. ಯಾಕಂದ್ರೆ ಮೇಲಿನ ಲೋಕಗಳಲ್ಲೂ ಕರ್ಮ ಇದೆ. ಹಂಗಿಲ್ಲದೆ ಇದ್ದಿದ್ರೆ ನಿಮ್ಗೆ ಒಂದು ಕತೆ ನೆನಪಿರ್ಬೋದು, ಈ ಸಮುದ್ರ ಮಂಥನ ಅಂತ ಒಂದು ಪ್ರಸಂಗ ಬರುತ್ತೆ, ಸಮುದ್ರ ಮಂಥನ ಕತೆ. ಆ ಕಥೆಯಲ್ಲಿ ಆ ಕತೆ ಪ್ರಾರಂಭ ಆಗೋದು ಹೇಗೆ ಅಂದ್ರೆ, ಒಂದ್ಸತಿ ಇಂದ್ರ ಐರಾವತನ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ದೂರ್ವಾಸ ಋಷಿರು ಒಂದು ಹೂವಿನ ಮಾಲೆಯನ್ನ ಇಂದ್ರನಿಗೆ ಕೊಡ್ತಾರೆ. ಇನ್ನು ಇಂದ್ರನ ವೈಭೋಗ ಎಲ್ಲ ನೋಡಿ ಖುಷಿಪಟ್ಟು ದೂರ್ವಾಸ ಋಷಿರು ಒಂದು ಹೂವಿನ ಮಾಲೆ ಕೊಡ್ತಾರೆ. ಸೊ ಆ ಇಂದ್ರ ಅವಾಗ ಅದನ್ನ ಸರಿಯಾಗಿ ಅದನ್ನ ಸ್ವೀಕಾರ ಮಾಡದೆ ಗೌರವದಿಂದ ಅದನ್ನ ಆನೆ ಮೇಲೆ ಹಾಕ್ತಾನೆ. ಆ ಐರಾವತ ಆನೆ ಅದನ್ನ ಕಾಲ್ ಮೇಲೆ ಕೆಳೆದು ಹಾಕಿ ಅದನ್ನ ತುಳ್ಕೊಂಡು ಹೊಟ್ಟೋಗುತ್ತೆ. ಸೊ ಅದಕ್ಕೆ ದೂರ್ವಾಸ ಋಷಿಯ ಶಾಪ ಬರುತ್ತೆ ಇಂದ್ರನಿಗೆ, ನೀನು ಎಲ್ಲ ವೈಭೋಗವನ್ನ ಕಳ್ಕೋ ಅಂತ ಹೇಳಿ ಒಂದು ಶಾಪ ಬರುತ್ತೆ. ಅದಾದ್ಮೇಲೆ ಎಲ್ಲ ಸ್ವರ್ಗದ ಏನು ಆ ಪವರ್ಸ್ ಏನಿದೆ ಎಲ್ಲ ಕಳ್ಕೊಂಡು ಮತ್ತೆ ಆವಾಗ ಮತ್ತೆ ಅದನ್ನೆಲ್ಲ ಪವರ್ನ ಪಡೆಯೋದಕ್ಕೆ ಆ ಸಮುದ್ರ ಮಥನ ಪ್ರಾರಂಭ ಆಗುತ್ತೆ. ಸೊ ಅದು ಕತೆ ಬೇರೆ. ಸೊ ಆದ್ರೆ ಇಲ್ಲಿ ಏನ್ ಅರ್ಥ ಆಗ್ಬೇಕು ಅಂದ್ರೆ, ನಮ್ಗೆ ಇಂದ್ರನಿಗೂ ಕೂಡ ಸರಿಯಾದ ಕರ್ಮವನ್ನ ಮಾಡದೇ ಇದ್ದಾಗ ಇಂದ್ರನಿಗೂ ಶಾಪ ಬರುತ್ತೆ. ಸೊ ಸರಿಯಾದ ಕರ್ಮ ಅಥವಾ ರೈಟ್ ಬಿಹೇವಿಯರ್ ಅಥವಾ ರೈಟ್ ಆಕ್ಷನ್ ಅನ್ನೋದು ಮೇಲಿನ ಲೋಕಕ್ಕೂ ಅನ್ವಯಿಸುತ್ತೆ. ಬರೀ ಸ್ವರ್ಗದಲ್ಲಿರೋ ಇಂದ್ರನಿಗೆ ಯಾಕೆ? ಉತ್ತಮವಾದ ಲೋಕ ಯಾವುದು ಅಂದ್ರೆ ವಿಷ್ಣು ಲೋಕ. ಸೊ ವಿಷ್ಣು ಲೋಕದಲ್ಲೂ ಒಂದು ಕತೆ ಕೇಳಿದೀವಿ ನಾವು. ಆ ದ್ವಾರಪಾಲಕರು ಏನಿದ್ದಾರೆ, ಜಯ ವಿಜರು, ಸೊ ಅವ್ರ ಮುಂದೆ ಸನತ್ ಕುಮಾರರು ಹೋದಾಗ ಸರಿಯಾದ ರೀತಿಯಲ್ಲಿ ಅವ್ರ ಜೊತೆ ವ್ಯವಹಾರ ಮಾಡದೇ ಇದ್ದಿದ್ದಕ್ಕೆ ಅವ್ರಿಗೂ ಶಾಪ ಬಂತು. ಅವರು ಮತ್ತೆ ಏನು ಹಿರಣ್ಯಕಶಿಪು ಹಿರಣ್ಯಾಕ್ಷ ಆಗಿ ಹುಟ್ಟಿ ಬಂದರು, ಅದೆಲ್ಲ ಕತೆ ಗೊತ್ತಿದೆ ನಮಗೆ. ಸೊ ಅವರು ಕೂಡ ವಿಷ್ಣುವಿನ ಲೋಕದಲ್ಲೂ ಕೂಡ, ಹೈಯೆಸ್ಟ್ ಲೋಕದಲ್ಲೂ ಕೂಡ, ಬ್ರಹ್ಮಾಂಡದಿಂದ ಆಚೆ ಇದ್ರೂ ಕೂಡ ಅವ್ರಿಗೂ ಈ ಕರ್ಮದ ಏನಿದೆ, ಆಕ್ಷನ್ಸ್ have consequences, ಅಂದರೆ ನಾವೇನು ಕ್ರಿಯೆಗಳನ್ನು ಮಾಡ್ತೀವಿ ಅದಕ್ಕೆ ಪರಿಣಾಮ ಇದೆ ಅನ್ನೋ ಕಾನ್ಸೆಪ್ಟ್ ಏನಿದೆ ಅದು ಅವ್ರಿಗೂ ಅಪ್ಲೈ ಆಗುತ್ತೆ, ಅನ್ವಯಿಸುತ್ತೆ. ಅಂದರೆ ಈ ಬ್ರಹ್ಮಾಂಡದಲ್ಲಿ ಎಲ್ಲರಿಗೂ ಅದು ಅನ್ವಯಿಸುವಂಥ ಒಂದು ನಿಯಮ, ರೂಲ್. ಸೊ ಕರ್ಮ ಬರೀ ಭೂಲೋಕದಲ್ಲಿ ಮಾತ್ರ ಇದು ಕರ್ಮಲೋಕ ಅಥವಾ ಕರ್ಮಭೂಮಿ ಅಂತ ಅನ್ಕೊಳ್ಳೋದು ತಪ್ಪು. ಅದು ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲರಿಗೂ, ಎಲ್ಲ ಲೋಕಗಳು ಕರ್ಮಲೋಕವೇ. ಆದರೆ ಅವರು ಪ್ರತ್ಯೇಕವಾಗಿ ಯಾತಕ್ಕೆ ಅವರು ಭೂಲೋಕವನ್ನ ಏನೋ ಈ ಥರ ಕರ್ಮಭೂಮಿ ಅಥವಾ ಕರ್ಮಲೋಕ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ನಾವು ಮಜಾ ಮಾಡೋ ಹಾಗಿಲ್ಲ. ಸ್ವರ್ಗದಲ್ಲಿ ಹೇಗೆ ಮಜಾ ಮಾಡ್ತಾರೆ ಭೋಗ ವೈಭೋಗಗಳೆಲ್ಲ ಇಟ್ಕೊಂಡು, ಆ ಥರ ನಾವು ಇಲ್ಲಿ ಮಜಾ ಮಾಡೋಕ್ಕೆ ಬಂದಿರೋದಲ್ಲ. ಇದು ನಾವು ಅರ್ಥ ಮಾಡ್ಕೋಬೇಕಾಗಿರೋ ಪ್ರಸಂಗ. ಯಾಕೆ ಅಂದರೆ ನಮ್ಮಲ್ಲಿ ಏನಿದೆ ಅಂದರೆ ಲೈಫ್ is for enjoyment. ಅದೇ ಅಲ್ವಾ ನಾವು ಸಾಧಾರಣವಾಗಿ ಏನು ಹೇಳ್ತೀವಿ ಅಂದರೆ ಜೀವನ ಬಂದಿರೋದು ಎಂಜಾಯ್ ಮಾಡೋಕ್ಕೆ. ಸೊ ನಮಗಿರೋದು ಒಂದೇ ಜನ್ಮ, ಮುಂದೆ ನಮ್ಗೆ ಏನು ಬರುತ್ತೋ ಇಲ್ವೋ, ಈಗ ಇವತ್ತಿನ ದಿನ ಎಂಜಾಯ್ ಮಾಡಿಬಿಡ್ಬೇಕು ಅಂತ ನಮ್ಮ ಏನು ಯೋಚನೆ ಅಥವಾ ವಿಚಾರ ಇರೋದು ಈ ಥರ. ಆದರೆ ವೇದಿಕ್ ಏನು ಹೇಳ್ತಾ ಇದೆ, ಯಾತಕ್ಕೆ ಇದನ್ನು ಕರ್ಮಲೋಕ ಕರ್ಮಭೂಮಿ ಅಂತ ಸ್ಪೆಸಿಫಿಕ್ ಆಗಿ ಎಚ್ಚರಕ ಕೊಡ್ತಾ ಇದೆ ಅಂದರೆ, ನಾವಿರೋದು ಒಂದು ಪ್ರಿಸನ್ ಮೇಟ್ರಿಕ್ಸ್, ಅಂದರೆ ನಾವು ಒಂದು ಬಂದಿಖಾನೆಯಲ್ಲಿ ಬಂಧಿಸಲಾಗಿದೆ ನಮಗೆ. ನಾವೇನೋ ತಪ್ಪು ಮಾಡಿದ್ದೀವಿ, ಆ ತಪ್ಪಿಗೆ ಅದನ್ನ ಅರ್ಥ ಮಾಡ್ಕೊಂಡು ನೀನು ಏನು ತಪ್ಪು ಮಾಡಿದ್ಯಾ ಅಂತ ಹೇಳೋದಕ್ಕೆ ಯಾರನ್ನಾದ್ರೂ ರಿಫಾರ್ಮ್ ಮಾಡಬೇಕಾದ್ರೆ ಜೈಲಿಗೆ ಕಳಿಸ್ತಾರಲ್ಲ, ಆ ಥರ ನಮ್ಮನ್ನ ಜೈಲಿಗೆ ಕಳಿಸಿರೋದು. ಸೊ ಜೈಲಲ್ಲಿ ಮೋಸ್ಟ್ ಸೆನ್ಸಿಬಲ್ ಥಿಂಗ್ ಏನು ಮಾಡಬೇಕು ಅಂದರೆ, ಈ ಜೈಲಿಂದ ನಾನು ಹೋಗ್ಬಿಡ್ಬೇಕು, ಹೊರಗೆ ಹೋಗಬೇಕು, ಅದಕ್ಕೆ ನಾ ಏನು ಪ್ರಯತ್ನ ಮಾಡಬೇಕು ಅದನ್ನು ಮಾಡಬೇಕು. ಆದರೆ ಬದಲಿಗೆ ನಾವೇನು ಮಾಡ್ತಾ ಇದ್ದೀವಿ, ಈ ಪ್ರಿಸನ್ನಲ್ಲೇನೆ, ಈ ಜೈಲಲ್ಲೇನೆ ನಾನು ಎಂಜಾಯ್ ಮಾಡಬೇಕು ಅಂತ ಜೈಲಲ್ಲಿ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ಇದು ಅದಕ್ಕಾಗಿಯೇ ಇಲ್ಲಿ ನಮಗೆ ಆ ಎಚ್ಚರಿಕೆ ಕೊಡೋದಕ್ಕೆ ಸ್ಪೆಸಿಫಿಕ್ ಆಗಿ ಮತ್ತೆ ಮತ್ತೆ ಇದು ಕರ್ಮಲೋಕ, ಕರ್ಮವನ್ನ ಮಾಡು, ಕರ್ಮವನ್ನ ಮಾಡು ಅಂತ ನಮಗೆ ರಿಮೈಂಡರ್ ಕೊಡ್ತಾ ಇರೋದು. ಇಲ್ಲಿ ಹೆಚ್ಚಾಗಿ ಎಂಜಾಯ್ ಮಾಡೋದಕ್ಕೆ ಏನೂ ಇಲ್ಲ, ಯಾಕಂದರೆ ನಾವು ಎಷ್ಟೇ ಎಂಜಾಯ್ ಮಾಡಿದ್ರು ಏನೋ ಒಂದು ಕಾಯಿಲೆ ಬರುತ್ತೆ, ಅಥವಾ ಮತ್ತಿನ್ನೇನೋ ಆಗುತ್ತೆ, ಎಲ್ಲೋ ಸಾವಾಗತ್ತೆ, ಇನ್ನೇನೋ ನೋವಾಗತ್ತೆ, ಏನೋ ಕಳ್ಕೊಂಡು ದುಃಖ ಆಗತ್ತೆ. ಸೊ ಅದು ಬರ್ತಾನೇ ಇರುತ್ತೆ. ಸೊ ಈ ಭೂಲೋಕ ಅನ್ನೋದು ಮಜಾ ಮಾಡೋದಕ್ಕೆ ಡಿಸೈನ್ ಮಾಡಿರೋದಲ್ಲ. ಈ ಭೂಲೋಕ ಡಿಸೈನ್ ಮಾಡಿರೋದೇನೆ ನಮಗೆ ಅರ್ಥ ಮಾಡಿಸೋದಕ್ಕೆ. ಯಾತಕ್ಕೆ ಈ ಜೈಲಂತಹ ಪರಿಸ್ಥಿತಿ ನಮಗೆ ಇದೆ ಅಂದರೆ, ನಾನು ಏನು ತಪ್ಪು ಮಾಡಿದ್ದೀನೋ ಅದನ್ನು ಅರ್ಥ ಮಾಡಿಕೊಂಡು ನನ್ನನ್ನು ನಾನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ, ರೈಟ್ ಆ್ಯಕ್ಷನ್ಸ್ ಮಾಡೋದಕ್ಕೆ. ಅದಕ್ಕಾಗಿಯೇ ಈ ಭೂಲೋಕವನ್ನು ರಚನೆ ಮಾಡಿರೋದು. ಸೊ ಇದು ಇಲ್ಲಿ ನಾನು ರೈಟ್ ಆಕ್ಷನ್, ಸರಿಯಾದ ಕರ್ಮವನ್ನ ಮಾಡಬೇಕು. ಅದಕ್ಕೆ ಇದನ್ನ ಕರ್ಮಭೂಮಿ ಅಂದ್ರೆ the land for doing right actions. ಈ ಭೂಮಿ ಮೇಲೆ ಸರಿಯಾದ ಕರ್ಮವನ್ನ ಮಾಡಕ್ಕೆ ಇರುವಂತಹ ಜಾಗ ಇದು. ಸೊ ಅದಲ್ಲದೆ ಇನ್ನೊಂದೇನು ಎಚ್ಚರಿಕೆ ಇರಬೇಕು ಅಂದ್ರೆ ಜಾಸ್ತಿ ಟೈಮ್ ಇಲ್ಲ ಈ ರೈಟ್ ಆಕ್ಷನ್ಸ್ ಮಾಡೋದಕ್ಕೆ, ಕೂಡಲೇ ಮಾಡ್ಬಿಡ್ಬೇಕು. ಯಾಕಂದ್ರೆ ಯಾವ ಟೈಮಲ್ಲಿ ಬೇಕಾದ್ರೂ ಸಾವು ಬರ್ಬೋದು. ಸೊ ಅದು 100 ವರ್ಷಕ್ಕೆ ಬರಬೇಕು ಅಂತಿಲ್ಲ, 5 ವರ್ಷಕ್ಕೂ ಬರ್ಬೋದು. ಸೊ ಹಾಗಾಗಿ ಇದನ್ನ ಕರ್ಮಭೂಮಿ ಅಂತ ಯಾತಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅಂದ್ರೆ, ಕ್ವಿಕ್ ಆಗಿ ಈ ಬಂದಿಖಾನೆಯಿಂದ ಹೊರಗೆ ಬರೋದಕ್ಕೆ ಏನ್ ಪಾಠವನ್ನ ಕಲಿಬೇಕೋ ಕಲ್ತು ಇದರಿಂದ ಪಾರಾಗಕ್ಕೆ. ಸೊ ಅದಕ್ಕೆ ಇದನ್ನ ಕರ್ಮಭೂಮಿ ಅಥವಾ ಕರ್ಮಲೋಕ ಅಂತ ಸ್ಪೆಸಿಫಿಕ್ ಆಗಿ ಕರಿತಾ ಇದ್ದಾರೆ. ಆದ್ರೆ ನಾವು ಒಂದು ದೊಡ್ಡ ದೃಷ್ಟಿಕೋನದಿಂದ ನೋಡೋದಾದ್ರೆ 14 ಲೋಕ ಪ್ಲಸ್ ಹೊರಗಿನ ಲೋಕ, ಕೈಲಾಸ ವೈಕುಂಠ ಏನಿದೆ ಅದೆಲ್ಲವೂ ಕರ್ಮಲೋಕವೇ. ಸೊ ಇದನ್ನ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.